ಅತಿ ಮುಖ್ಯವಾದ ವಿಡಿಯೋ ಕೊನೆಯವರೆಗೂ ನೋಡಿ. ನೀವು ಮೊದಲು ಪಂಚಭೂತಗಳ ಆರಾಧನೆಯ ಮೂಲಕ ದೈವ ಬಲವನ್ನು ಸಂಪಾದಿಸಿದರೆ ನಂತರ ಹಣಬಲ, ಜನಬಲ ಎಲ್ಲವೂ ಸಿಗುತ್ತದೆ ಮತ್ತು ಅದು ನಿಮ್ಮನ್ನು ಜನ್ಮಾಂತರಕ್ಕೂ ಹಿಂಬಾಲಿಸಿ ಬರುತ್ತೆ. ಆದರೆ ಈ ದೇವರನ್ನೇ ನಂಬದೆ, ಈ ಪಂಚಭೂತಗಳನ್ನೇ ನಂಬದೆ ಬರೀ ಬೊಗಳೆ ಬಿಟ್ಟುಕೊಂಡು ಹಣವೇ ಎಲ್ಲವೂ ಎಂದು ಜನರನ್ನು ವಂಚಿಸುತ್ತಾ ಆ ವಂಚಿಸಿದ ಹಣದಲ್ಲಿ ಜನರನ್ನು ಸಂಗ್ರಹಿಸುತ್ತಾ ಮುನ್ನಡೆದು ಹೋದರೆ ತಾತ್ಕಾಲಿಕವಾಗಿ ನಿಮಗೆ ಹಣ ಬಲ ಮತ್ತು ಜನಬಲ ಸಿಗಬಹುದು, ಆದರೆ ದೈವಬಲ ಯಾವ ಕಾರಣಕ್ಕೂ ಸಿಗೋದಿಲ್ಲ. ಈ ಹಣಬಲ, ಜನಬಲ ಇವುಗಳಿಂದ ಈ ತಾತ್ಕಾಲಿಕ ಜೀವನದಲ್ಲಿ ಸುಖವನ್ನು ಪಡಬಹುದೇ ವಿನಃ ದೈವಬಲ ಇಲ್ಲದಿದ್ದರೆ ಕೊನೆಯಲ್ಲಿ ನರಳಿ ನರಳಿ ಸಾಯಬೇಕಾಗುತ್ತದೆ. ಯಾಕೆಂದರೆ ದೈವಬಲ ಇಲ್ಲದೆ ಸಂಪಾದಿಸಿದ ಮತ್ತು ಸಂಗ್ರಹಿಸಿದ ಸಂಪತ್ತು ಆಧ್ಯಾತ್ಮದಲ್ಲಿ ಅಕ್ರಮ ಸಂಪತ್ತು ಆಗಿರುತ್ತೆ. ಆ ಅಕ್ರಮ ಸಂಪತ್ತನ್ನು ಕಸಿದುಕೊಳ್ಳಲು ಎತ್ ಹೆಸರಿನಲ್ಲಿ ರೋಗಗಳು, ಎಡ್ ಹೆಸರಿನಲ್ಲಿ ಕಂಟಕಗಳು ಕಾಯ್ದು ಕುಳಿತಿರುತ್ತವೆ. ಹಾಗಾಗಿ ಮೊದಲು ದೈವಬಲ ಸಂಪಾದಿಸಿ ಬಿಟ್ಟರೆ ನಂತರ ಹಣ ಬಲ, ಜನಬಲ ಎಲ್ಲ ತಾನಾಗೆ ಬರುತ್ತೆ ಗೆಳೆಯರೇ. ಆದರೂ ಅದನ್ನು ನೀನು ಉಪಯೋಗಿಸೋಕೆ ಆಗೋಲ್ಲ. ಯಾಕೆಂದರೆ ದೈವಬಲ ಪ್ರಾಪ್ತಿಯಾದ ತಕ್ಷಣವೇ ನಿನಗೆ ಹಣ, ಜನ, ಸಂಸಾರ, ಸಮಾಜ ಎಲ್ಲದರ ಮೇಲೂ ಜಿಗುಪ್ಸೆ ಹುಟ್ಟುತ್ತೆ. ಎಲ್ಲವನ್ನೂ ದಾನ ಮಾಡಿ ಮಹಾದಾನಿಯಾಗಿ ಹೋಗ್ತೀಯ. ಆಗ ನಿನ್ನಲ್ಲಿ ವೈರಾಗ್ಯ ಭಾವನೆ ಮೂಡುತ್ತೆ. ಏಕೆಂದರೆ ಆಧ್ಯಾತ್ಮದಲ್ಲಿ ಒಮ್ಮೆ ಮುಳುಗಿದರೆ ಮೇಲೆ ಏಳುವುದು ಕಷ್ಟ. ಅನೇಕ ಜನ ಸಾಧಕರು ಹಣ ಸಂಪಾದಿಸಲೆಂದೇ ಆಧ್ಯಾತ್ಮಿಕ ಸಾಧನೆಯ ಕಡೆ ಹೊರಟರು. ಆ ಆಧ್ಯಾತ್ಮಿಕ ಸಾಧನೆ ಸಕ್ಸಸ್ ಆದ ತಕ್ಷಣ ಅವರಿಗೆ ಈ ಜಗತ್ತಿನ ಮೇಲೆ ಜಿಗುಪ್ಸೆ ಹುಟ್ಟಿತು. ಎಲ್ಲವನ್ನು ತ್ಯಾಗ ಮಾಡಿ ಹಿಮಾಲಯ, ಶ್ರೀಶೈಲ ಪರ್ವತ ಶ್ರೇಣಿಗಳಲ್ಲಿ ಸನ್ಯಾಸಿಯಾಗಿ ತಿರುಗುತ್ತಿದ್ದಾರೆ. ಇನ್ನು ಕೆಲವರು ನಾಳೆಯ ಭವಿಷ್ಯ ಅರಿತವರು ಹುಚ್ಚರಾಗಿ ಹೋಗಿದ್ದಾರೆ. ಇದನ್ನು ಓದಿದ ಮೇಲೆ ನಿಮಗೆ ಏನು ಅನಿಸುತ್ತೆ? ಹಣಬಲ ಮುಖ್ಯನೋ, ಜನಬಲ ಮುಖ್ಯನೋ, ದೈವಬಲ ಮುಖ್ಯನೋ? ಕಾಮೆಂಟ್ನಲ್ಲಿ ತಿಳಿಸಿ.